ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಇವತ್ತಿನಿಂದ ಆರಂಭ ಆಗಿರುವಂತಹದ್ದು. ಇಪ್ಪತ್ತೊಂದು ರಾಜ್ಯ ಸೇರಿದಂತೆ ನೂರ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ಈಗಾಗಲೇ ಆರಂಭ ಆಗಿದೆ. ಇವತ್ತಿನಿಂದ ಮೊದಲ ಹಂತದ ಮತದಾನ ಆರಂಭ ಆಗ್ತಾ ಇರುವಂತಹದ್ದು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಎಲ್ಲಾ ಯುವಕರು ವೋಟ್ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೇಂದ್ರಾಡಳಿತ ಪ್ರದೇಶ ಸೇರಿದಂತೆ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಇವತ್ತು ಮತದಾನ ಸಹ ನಡೀತಾ ಇದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ಮೊದಲ ಹಂತದ ವೋಟಿಂಗ್ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದಲೇ ವೋಟಿಂಗ್ ಪ್ರಕ್ರಿಯೆ ಸಹ ಆರಂಭ ಆಗಿರುವಂತಹದ್ದು. ಇನ್ನು ಇವತ್ತು ಸಂಜೆ ಆರು ಗಂಟೆವರೆಗೂ ಸಹ ಮತದಾನಕ್ಕೆ ಅವಕಾಶವನ್ನು ಸಹ ಕಲ್ಪಿಸಲಾಗಿದೆ. ಮತಗಟ್ಟೆಯ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ, ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಸಹ ನಿಯೋಜನೆ ಮಾಡಲಾಗಿರುವಂತಹದ್ದು. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯನ್ನು ಸಹ ವಹಿಸಲಾಗಿದೆ. ಸಂಜೆ ಆರು ಗಂಟೆವರೆಗೂ ಸಹ ಮತದಾನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡ್ಲಾಗಿರುವಂತಹದ್ದು. ಮತಗಟ್ಟೆಯ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಯಾವುದೇ ಅನುಮಾನಾಸ್ಪದ ವ್ಯಕ್ತಿಯ ಮೇಲೆ ಹೆಚ್ಚಿನ ನಿಗಾವನ್ನು ವಹಿಸೋದಕ್ಕೆ ಸಹ ಮುಂದಾಗಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯನ್ನ ಸಹ ವಹಿಸಿರುವಂತಹದ್ದು. ಮೊದಲ ಹಂತದ ಮತದಾನ ಈಗಾಗಲೇ ಬೆಳಗ್ಗೆ ಏಳು ಗಂಟೆಯಿಂದ ಆರಂಭ ಆಗಿರುವಂತಹದ್ದು. ರಾಜಕೀಯ ಗಣ್ಯರು, ನಟ ನಟಿಯರು, ಇನ್ನು ಮತದಾರ ಪ್ರಭುಗಳು ಸರತಿ ಸಾಲಿನಲ್ಲಿ ನಿಂತು ಈಗಾಗಲೇ ಮತದಾನದ ಪ್ರಕ್ರಿಯೆ ಆರಂಭ ಆಗಿರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು. ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಇಂದು ನಡೀತಾ ಇರುವಂತಹದ್ದು. ಮತ್ತಷ್ಟು ಈಗಾಗಲೇ ಏನು ಇವತ್ತು ನಡೀತಾ ಇರುವಂತಹ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಇವತ್ತು ಇಪ್ಪತ್ತೊಂದು ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ನೂರ ಎರಡು ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಈಗಾಗಲೇ ಆರಂಭ ಆಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ಇಪ್ಪತ್ತೊಂದು ರಾಜ್ಯಗಳ ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳ ನೂರ ಎರಡು ಕ್ಷೇತ್ರಗಳಿಗೆ ಇವತ್ತು ಮತದಾನ ನಡೀತಾ ಇದೆ. ತಮಿಳುನಾಡಿನ ಎಲ್ಲಾ ಮೂವತ್ತೊಂಬತ್ತು ಸ್ಥಾನಗಳು, ಹಾಗೆ ಉತ್ತರಾಖಂಡದ ಎಲ್ಲಾ ಐದು ಸ್ಥಾನಗಳು, ಹಾಗೆ ಅರುಣಾಚಲ್ ಪ್ರದೇಶ್, Manipur, meghalaya ಎರಡು ಸ್ಥಾನಗಳು ಮತ್ತೆ Mijoram, ನಾಗಾಲ್ಯಾಂಡ್ ಮತ್ತೆ ಸಿಕ್ಕಿಂನ ತಲಾ ಒಂದು ಸ್ಥಾನಗಳಲ್ಲಿ ಮೊದಲ ಹಂತದಲ್ಲಿ ಚುನಾವಣೆ ಸಹ ಇವತ್ತು ನಡೀತಾ ಇರುವಂತಹದ್ದು. rajasthanದಲ್ಲಿ ಇಪ್ಪತ್ತೈದರಲ್ಲಿ ಹನ್ನೆರಡು, ಹಾಗೆ ಉತ್ತರ ಪ್ರದೇಶದ ಎಂಬತ್ತರಲ್ಲಿ ಎಂಟು, ಇನ್ನು ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತರಲ್ಲಿ ಆರು, ಹಾಗೆ maharashtraದ ನಲವತ್ತೆಂಟರಲ್ಲಿ ಐದು, Assam ಹದಿನಾಲ್ಕರಲ್ಲಿ ಐದು ಮತ್ತೆ Biharದ ನಲವತ್ತು ಸ್ಥಾನಗಳ ಪೈಕಿ ನಾಲ್ಕು ಸ್ಥಾನಗಳಿಗೆ ಮತದಾನ ನಡೀತಾ ಇದೆ ಇವತ್ತು. ಅದಲ್ಲದೆ pachimabangalaದ ನಲವತ್ತೆರಡು ಸ್ಥಾನಗಳ ಪೈಕಿ ಮೂರು, chathisgadದ ಹನ್ನೊಂದು ಸ್ಥಾನಗಳಲ್ಲಿ ಒಂದು ಮತ್ತೆ ತ್ರಿಪುರದಲ್ಲಿ ಎರಡು ಸ್ಥಾನಗಳ ಪೈಕಿ ಒಂದಕ್ಕೆ ಇವತ್ತು ಚುನಾವಣೆ ಸಹ ನಡೀತಾ ಇರುವಂತಹದ್ದು. ಇನ್ನು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಐದರಲ್ಲಿ ಒಂದು ಸ್ಥಾನ, ಹಾಗೆಯೇ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, Lakshadweep, pudhucheriಯಲ್ಲಿನ ತಲಾ ಒಂದು ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೀತಾ ಇದೆ. ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಈಗಾಗಲೇ ಆರಂಭ ಸಹ ಆಗಿದೆ. ತಮಿಳುನಾಡಿನ ಮೂವತ್ತೊಂಬತ್ತು ಕ್ಷೇತ್ರ ಸೇರಿದಂತೆ rajasthanದ ಹನ್ನೆರಡು ಕ್ಷೇತ್ರಗಳಲ್ಲಿ ಮತದಾನದ ಪ್ರಕ್ರಿಯೆ ಸಹ ಆರಂಭ ಆಗಿರುವಂತಹದ್ದು. ಉತ್ತರ ಪ್ರದೇಶದ ಎಂಟು, ಮಧ್ಯಪ್ರದೇಶದ ಆರು, ಅಸ್ಸಾಂನ ಐದು, ಹಾಗೇನು ಉತ್ತರಾಖಂಡ್, ಮಹಾರಾಷ್ಟ್ರದ ತಲಾ ಐದು ಕ್ಷೇತ್ರಗಳಿಗೆ ಮತದಾನ ಈಗಾಗಲೇ ಆರಂಭ ಸಹ ಆಗಿರುವಂತಹದ್ದು. ಬಿಹಾರದ ನಾಲ್ಕು, ಪಶ್ಚಿಮ ಬಂಗಾಳದ ಮೂರು, ಹಾಗೆ ಮಣಿಪುರದಲ್ಲಿ ಎರಡು ಕ್ಷೇತ್ರಕ್ಕೆ ಈಗಾಗಲೇ ಮತದಾನ ಇವತ್ತು ನಡೀತಾ ಇದೆ. ಅರುಣಾ arunachalam pradesh, meghalaya ತಲಾ ಎರಡು ಕ್ಷೇತ್ರಗಳು ಸೇರಿದಂತೆ ಇನ್ನು pudhucheri, chathisgad, jamukashmir, ladakhnಲ್ಲೂ ಕೂಡ ಇವತ್ತು ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. Lakshadweep, Mizoram, Nagaland, Sikkim ಸೇರಿದಂತೆ ಪ್ರಮುಖವಾಗಿ ಇವತ್ತು ತ್ರಿಪುರಾದ ತಲಾ ಒಂದು ಕ್ಷೇತ್ರಗಳಲ್ಲೂ ಸಹ ಮತದಾನದ ಪ್ರಕ್ರಿಯೆ ಆರಂಭ ಸಹ ಆಗಿರುವಂತಹದ್ದು. ದೇಶದ ವಿವಿಧ ರಾಜ್ಯಗಳ ನೂರ ಎರಡು ಕ್ಷೇತ್ರಗಳಿಗೆ ವೋಟಿಂಗ್ ಪ್ರಕ್ರಿಯೆ ಸಹ ಈಗಾಗಲೇ ಆರಂಭ ಆಗಿದೆ. ನೂರ ಎರಡು ಲೋಕಸಭಾ ಸ್ಥಾನಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮೂವತ್ತೊಂಬತ್ತು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಬಿಜೆಪಿ ಆಡಳಿತಾರೂಢ ಮೈತ್ರಿಕೂಟದ N D A Rajasthan, Uttarakhand ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಕ್ರಮವಾಗಿ ಹನ್ನೆರಡು ಹಾಗೆ ಐದು ಮತ್ತು ಮೂರು ಸ್ಥಾನಗಳನ್ನ ಗಳಿಸಿತ್ತು. ತಮಿಳುನಾಡಿನಲ್ಲಿ ಡಿಎಂಕೆ ನೇತೃತ್ವದ ಮೈತ್ರಿಕೂಟವು ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಮೂವತ್ತೆಂಟು ಸ್ಥಾನಗಳನ್ನ ಗೆದ್ದು ಬೀಗಿತ್ತು. ಹಾಗೆ ಇನ್ನು ಮೊದಲ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಪ್ರಮುಖರನ್ನ ನಾವು ಇಲ್ಲಿ ಗಮನಿಸಬೇಕಾಗಿರುವಂತಹದ್ದು. ನಾಗ್ಪುರದಿಂದ ನಿತಿನ್ ಗಡ್ಕರಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಅರುಣಾಚಲ್ ಪ್ರದೇಶದಿಂದ ಪಶ್ಚಿಮದಿಂದ ಕಿರಣ್ ರಿಜಿಜು, ಹಾಗೆ ಬಿಕೇನರ್ನಿಂದ ಅರ್ಜುನ್ ರಾಮ್ ಮೇಘವಾಲ್, ಅಸ್ಸಾಂನ ದಿಬ್ರುಗಢದಿಂದ ಸರ್ಬಾನಂದ ಸೋನೋವಾಲ್, ಹಾಗೆ ಪಶ್ಚಿಮದ ಯುಪಿಯ ಮುಜಾಫರ್ನಿಂದ ಸಂಜೀವ್ ಬಾಲಿಯನ್ ಜಿತೇಂದ್ರ, ಜಮ್ಮು ಮತ್ತು ಕಾಶ್ಮೀರದ ಉಧಂಪುರದಿಂದ ಸಿಂಗ್ ಮತ್ತು ರಾಜಸ್ಥಾನದ ಅಲ್ವಾರ್ನಿಂದ ಭೂಪೇಂದ್ರ ಯಾದವ್ ಮೊದಲ ಹಂತದ ಚುನಾವಣೆಯಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಯನ್ನ ನಡೆಸ್ತಾ ಇರುವಂತಹ ಪ್ರಮುಖ ನಾಯಕರಾಗಿದ್ದಾರೆ. ಇನ್ನು ಸಕ್ರಿಯ ರಾಜಕೀಯಕ್ಕೆ ಮರಳೋದಕ್ಕೆ ತೆಲಂಗಾಣದ ಗವರ್ನರ್ ಮತ್ತೆ ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಹುದ್ದೆಗೆ ಇತ್ತೀಚೆಗಷ್ಟೇ ರಾಜೀನಾಮೆಯನ್ನು ನೀಡಿದಂತಹ ತಮಿಳಿಸೈ ಸೌಂದರರಾಜನ್ ಅವರು ಚೆನ್ನೈ ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಸ್ಪರ್ಧೆಯನ್ನು ಸಹ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ಅವರ ಪುತ್ರ ನಕುಲ್ ನಾಥ್ ಅವರು ಚಿದ್ವಾರದಿಂದ ಮರು ಆಯ್ಕೆಯನ್ನ ಕೂಡ ಬಯಸಿರುವಂತಹದ್ದು. ಈಗಾಗಲೇ ಮೊದಲ ಹಂತದ ಚುನಾವಣಾ ಪ್ರಕ್ರಿಯೆ ಆರಂಭ ಆಗಿರುವಂತಹದ್ದು. ಒಂದೊಂದು ಓಟು ಸಹ ಇಲ್ಲಿ ನಿರ್ಣಾಯಕ ಹಂತವನ್ನ ತಲುಪಿರುತ್ತೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಮೊದಲ ಹಂತದ ಮತದಾನ ಇಂದಿನಿಂದ ಪ್ರಕ್ರಿಯೆ ಆರಂಭ ಆಗಿದೆ. ಪ್ರತಿಯೊಂದು ಓಟು ಸಹ ನಿರ್ಣಾಯಕ ಅಂತ ಹೇಳಿ ನಿನ್ನೆ ಸಿಇಸಿ ಸಹ ತಿಳಿಸಿರುವಂತಹದ್ದು. ಲೋಕಸಭಾ ಚುನಾವಣೆಯಲ್ಲಿ ಯಾರೂ ಕೂಡ ಓಟನ್ನ ಮಾಡದೆಯೇ ಮನೆಯಲ್ಲಿ ಇರಬೇಡಿ ಅಂತ ಹೇಳಿ ಅರಿವನ್ನು ಸಹ ಮೂಡಿಸೋದಕ್ಕೆ ಮುಂದಾಗಿದ್ರು. ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಈಗಾಗಲೇ ಪ್ರಮುಖವಾಗಿ ಎಲ್ಲರೂ ಮತದಾನದ ಕೇಂದ್ರದತ್ತ ಆಗಮಿಸ್ತಾ ಇರುವಂತಹದ್ದು. ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರು ಸಹ ನಿನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಮಹತ್ವದ ಮತದಾನ ಏನಿದೆ ಅದು ಮಹತ್ವವನ್ನ ಜನರಿಗೆ ಈಗಾಗಲೇ ಇದ್ರ ಬಗ್ಗೆ ತೋರಿಸ್ಕೊಟ್ಟಿರುವಂತಹದ್ದು. ಚುನಾವಣೆಯಲ್ಲಿ ಪ್ರತಿಯೊಂದು ಓಟು ಸಹ ನಿರ್ಣಾಯಕ ಅಂತ ಕೂಡ ಅವರು ಹೇಳ್ತಾ ಇದ್ರು. ಚುನಾವಣೆಗಳು ಭಾರತದ ಪ್ರಜಾಪ್ರಭುತ್ವದ ಅತ್ಯಂತ ಸುಂದರವಾದಂತಹ ಅಭಿವ್ಯಕ್ತಿಯಾಗಿದೆ. ಮತದಾನಕ್ಕೆ ಸಮಯವಾದದ್ದು ಯಾವುದೂ ಕೂಡ ಇಲ್ಲ ಅಂತ ಹೇಳಿ ಅವರು ವಿಡಿಯೋ ಸಂದೇಶದಲ್ಲಿ ಕೂಡ ತಿಳಿಸಿದ್ರು. ಬಿರು ಬಿಸಿಲಿನ ಹಿನ್ನೆಲೆಯಲ್ಲಿ ಜನರು ಎಲ್ಲ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಬೇಕು. ಜೊತೆಗೆ ಭಾರತೀಯ ಮತದಾರರ ಚೈತನ್ಯವೂ ಸಹ ಬೇಸಿಗೆಯ ಬಿಸಿಯಲ್ಲಿ ಸೋಲಿಸುತ್ತೆ ಅಂತ ಹೇಳಿ ನನಗೆ ತಿಳಿದಿದೆ ಅನ್ನುವಂಥದ್ರ ಬಗ್ಗೆ ಕೂಡ ಚುನಾವಣಾ ಆಯುಕ್ತರು ಇದ್ರ ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ರು. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ನಿಮಗೆ ಸೇರಿರುವಂತಹದ್ದು, ಆಯ್ಕೆಯೂ ಸಹ ನಮಗೆ ಬಿಟ್ಟಿರುವಂತಹ ವಿಚಾರ. ನಿಮ್ಮ ಸರ್ಕಾರವನ್ನ ನೀವು ನಿರ್ಧಾರವನ್ನ ಮಾಡೋದ್ರ ಮೂಲಕ, ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ಸೋಲು ಗೆಲುವಿನ ಲೆಕ್ಕಾಚಾರ ಅನ್ನುವಂಥದ್ದನ್ನ ಬದಿಗಿಟ್ಟು ಸವಾಲನ್ನಾಗಿ ನಿಮ್ಮ ಕುಟುಂಬ ಮತ್ತೆ ಮಕ್ಕಳಿಗಾಗಿ, ನಿಮ್ಮ ಗ್ರಾಮ ಅಥವಾ ಪಟ್ಟಣಕ್ಕಾಗಿ ಮತ್ತೆ ಸಹಜವಾಗಿ ದೇಶಕ್ಕಾಗಿ ಅಂತ ಹೇಳಿರುವಂತಹ ಚುನಾವಣಾ ಭಾಗವಹಿಸುವಿಕೆಯಲ್ಲಿ ಕ್ರಾಂತಿ ನಡೆಸೋದಕ್ಕೆ ಯುವ ಜನಾಂಗಕ್ಕೂ ಸಹ ಕರೆಯನ್ನ ನೀಡಿರುವಂತಹದ್ದು. ಪ್ರತಿಯೊಂದು ಮತವೂ ಸಹ ನಿರ್ಣಾಯಕ, ಜೊತೆಗೆ ಮಹತ್ವದ್ದಾಗಿರುತ್ತೆ. ಇನ್ನು ಈಗಾಗಲೇ ಇವತ್ತು ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. ಇಪ್ಪತ್ತೊಂದು ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೂರ ಎರಡು ಸ್ಥಾನಗಳಿಗೆ ಮೊದಲ ಹಂತದ ಲೋಕಸಭಾ ಚುನಾವಣೆ ನಡೆಯುತ್ತೆ. ಅರುಣಾಚಲ್ ಪ್ರದೇಶ್ನಲ್ಲಿ ಅರವತ್ತು ಸ್ಥಾನ ಸೇರಿದಂತೆ ಸಿಕ್ಕಿಂನಲ್ಲಿ ಮೂವತ್ತೆರಡು ಸ್ಥಾನಗಳು, ಹಾಗೆ ವಿಧಾನಸಭೆ ಚುನಾವಣೆಗಳು ಸಹ ಏಕಕಾಲದಲ್ಲಿ ನಡೆಯುತ್ತೆ. ಈ ಹಂತದಲ್ಲಿ ಹದಿನಾರು ಸಾವಿರದ ಅರವತ್ಮೂರು ಕೋಟಿಗೂ ಮತದಾರರು ಅಧಿಕ ಮತದ ತಮ್ಮ ಹಕ್ಕನ್ನ ಚಲಾಯಿಸ್ತಾರೆ. ಇವತ್ತು ಲೋಕಸಭೆಗೂ ಮೊದಲ ಹಂತದ ಮತದಾನ ಆರಂಭವಾಗಿದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ಮೊದಲ ಹಂತದ ವೋಟಿಂಗ್ ಈಗಾಗಲೇ ಆರಂಭ ಆಗಿರುವಂತಹದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನ ಮಾಡಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಚುನಾವಣೆಯಲ್ಲಿ ಪ್ರತಿಯೊಂದು ಓಟು ಸಹ ನಿರ್ಣಾಯಕವಾಗಿರುವಂತಹದ್ದು. ಆದ ಕಾರಣದಿಂದಾಗಿ ಎಲ್ಲರೂ ಬಂದು ಮತದಾನ ಮಾಡಿ, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತವನ್ನ ಚಲಾವಣೆ ಮಾಡಿ ಅಂತ ಹೇಳಿದ್ರು. ಇನ್ನು ಚುನಾವಣೆಯಲ್ಲಿ ಪ್ರತಿ ಧ್ವನಿಯೂ ಸಹ ಇಲ್ಲಿ ಮುಖ್ಯವಾಗಿರುತ್ತೆ. ದೇಶವಾಸಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಸಂದೇಶವನ್ನ ರವಾನಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಪ್ರತಿಯೊಬ್ಬರೂ ತಪ್ಪದೆ ಮತವನ್ನ ಚಲಾಯಿಸುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತಹದ್ದು. ಈಗಾಗಲೇ ಸಾಕಷ್ಟು ಜನ ಬಿರು ಬೇಸಿಗೆಗೆ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ, ಹೇಗಿದ್ರು ರಜಾ ಇದೆ, ಮನೆಯಲ್ಲೇ ಟೈಮ್ ಪಾಸ್ ಮಾಡೋಣ ಅಥವಾ ದೂರದ ಊರುಗಳಿಗೆ ಹೋಗೋಣ ಅಂತ ಹೇಳಿ ಕೇರ್ಲೆಸ್ ಮಾಡ್ತಾರೆ. ಅಂಥವರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತಹದ್ದು. ಇನ್ನು ಈಗಾಗಲೇ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು ಮನವಿಯನ್ನ ಮಾಡಿಕೊಂಡಿರುವಂತಹದ್ದು. ಇಪ್ಪತ್ತೊಂದು ರಾಜ್ಯದ ನೂರ ಎರಡು ಲೋಕಸಭಾ ಕ್ಷೇತ್ರಗಳ ಜನತೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಮನವಿ ಮಾಡಿಕೊಂಡಿದ್ದಾರೆ. ಇವತ್ತು ಮೊದಲ ಹಂತದ ಲೋಕಸಭಾ ಮತದಾನ, ಲೋಕಸಭೆಗೆ ಮೊದಲ ಹಂತದ ಮತದಾನದ ಪ್ರಕ್ರಿಯೆ ಆರಂಭ ಆಗಿರುವಂತಹದ್ದು. ಸರತಿ ಸಾಲಿನಲ್ಲಿ ನಿಂತು ಎಲ್ಲರೂ ಕೂಡ ತಮ್ಮ ಮತವನ್ನ, ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ಮುಂದಾಗಿರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚುನಾವಣೆಯಲ್ಲಿ ಪ್ರತಿಯೊಂದು ಓಟು ಸಹ ನಿರ್ಣಾಯಕ ಅನ್ನೋದರ ಕುರಿತಾಗಿ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಮನವಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಚುನಾವಣೆಯಲ್ಲಿ ಪ್ರತಿ ಧ್ವನಿಯೂ ಸಹ ಮುಖ್ಯವಾಗುತ್ತೆ, ಅದರ ಪಾತ್ರ ಬಹು ದೊಡ್ಡದಿರುತ್ತೆ. ದೇಶವಾಸಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆಯನ್ನ ಕೊಟ್ಟಿದ್ದಾರೆ. ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಸಂದೇಶವನ್ನ ರವಾನಿಸಿದ್ದಾರೆ. ಪ್ರತಿಯೊಬ್ಬರೂ ಸಹ ತಪ್ಪದೆ ಮತವನ್ನ ಚಲಾಯಿಸಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ.